Mahasangama YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ದಾಸವಾಳ ಹೂವಿಂದ ಸಂಡಿಗೆ ಮಾಡೋದನ್ನು ತೋರಿಸ್ತೀನಿ. ನೀವೆಲ್ಲ ನೋಡಿರ್ಬೋದು ಈ ಥರ ದಾಸವಾಳನ. ಇತ್ತೀಚೆಗೆ ಸ್ವಲ್ಪ ಕಡಿಮೆನೇ ಆಗಿದೆ ಅಂತ ಹೇಳ್ಬೋದು ಈ ದಾಸವಾಳ ಹೂವು. ಬಟ್ ಎಲ್ಲೇ ಸಿಕ್ಕಿದ್ರೂ ಈ ಹೂವನ್ನ ಬಿಡಬೇಡ, ಯಾಕಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಎಲ್ಲೇ ಸಿಕ್ಕಿದ್ರೂ ತಂದು ಸಂಡಿಗೆ ಮಾಡಿ. ಇದನ್ನು ನೀವು ನೋಡಿರ್ಬೋದು, ಇದು ಬಸಳೆ ಸೊಪ್ಪು ಅಂತ ಹೇಳ್ತೀವಿ, ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ಗಿಡ ಬಸಳೆ ಅಂತ ಹೇಳ್ತಾರೆ. ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಬೇರೆ ಯಾವ ಸೊಪ್ಪು ಹಾಕಿದ್ರೂ ನಡೆಯುತ್ತೆ. ಸೊ ಇದನ್ನು ತೊಗೊಂಡಿದ್ದೀನಿ ಒಂದು ಬೌಲು. ಆ್ಯಂಡ್ ನೆಕ್ಸ್ಟು ನಾನು ದೊಡ್ಡಪತ್ರೆ ಎಲೆ ಅಂತಾರಲ್ಲ, ಮಕ್ಕಳಿಗೆಲ್ಲ ಶೀತ ಆದರೆ ಹಾಕ್ತೀವಲ್ಲ, ಆ ಎಲೆನ ಒಂದು 10 ಹಾಕಿದ್ದೀನಿ. ಆ್ಯಂಡ್ ನುಗ್ಗಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಇದರಲ್ಲಿ ಹೂ ಕೂಡ ಇದೆ, ಎರಡು ಸೇರಿಸಿನೂ ಹಾಕ್ಬೋದು. ಇದೆಲ್ಲದನ್ನು ಚಿಕ್ಕದಾಗಿ ಹೆಚ್ಕೊಳ್ಬೇಕು, ಚೆನ್ನಾಗಿ ತೊಳೆದು ಫಸ್ಟು ನೀಟಾಗಿ, ಅದಾದಮೇಲೆ ಸಣ್ಣದಾಗಿ ಪೀಸ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಬೌಲ್ ತೊಗೊಂಡು ಆ ಬೌಲ್ಗೆ ಒಂದು ಬೌಲ್ ಕಡಲೆ ಹಿಟ್ಟು, ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಮೆಜರ್ಮೆಂಟು ನೋಡಿ ಸೇಮ್ ಇರಬೇಕು. ಇಷ್ಟು ಒಂದೊಂದು ಬೌಲ್ ಹಾಕಿದ್ರೆ ಸಾಕಾಗುತ್ತೆ, ತುಂಬ ಬೇಡ. ನೆಕ್ಸ್ಟ್ ಇದಕ್ಕೆ ಅರ್ಧ ಸ್ಪೂನ್ ಧನಿಯಾ ಪೌಡರ್, ಅರ್ಧ ಸ್ಪೂನ್ ಗರಂ ಮಸಾಲಾನ ಆ್ಯಡ್ ಮಾಡಬೇಕು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನೆಕ್ಸ್ಟು ನಾವು ಇದಕ್ಕೆ ಏನು ಹೆಚ್ಚಿಟ್ಕೊಂಡಿರ್ತೀವಲ್ವ ಟೊಮೆಟೊ, ಚಿಕ್ಕದಾಗಿ ಹೆಚ್ಚಿರುವಂಥ ಟೊಮೆಟೊ, ಚಿಕ್ಕದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಆ್ಯಂಡ್ ನಾನು ತೋರಿಸಿದ್ನಲ್ಲ ಫಸ್ಟಿಗೆ ದಾಸವಾಳ ಹೂವು, ಅದನ್ನು ಕೂಡ ಚಿಕ್ಕದಾಗಿ ಹೆಚ್ಕೋಬೇಕು ಅದು. ಆ್ಯಂಡ್ ಏನೆಲ್ಲ ಹೆಚ್ಚಿದೀವಲ್ಲ ಸೊಪ್ಪು, ಏನೇನು ತೋರಿಸಿದೆ ಆ ಸೊಪ್ಪೆಲ್ಲದನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ್ಯಂಡ್ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕಬೇಕು. ನಮಗೆ ಎಷ್ಟು ಖಾರ ಬೇಕೋ ಆ ಬೇಸಿಸ್ ಮೇಲೆ ನಾವು ಖಾರನ ಆ್ಯಡ್ ಮಾಡ್ಕೊಳ್ಬೇಕು. ಅದಾದಮೇಲೆ ನೀರನ್ನು ಯಾವುದೇ ಕಾರಣಕ್ಕೂ ಸ್ವಲ್ಪ ಮಿಕ್ಸ್ ಮಾಡಬಾರ್ದು. ಯಾಕಂತಂದರೆ ನಾವು ಏನು ತೊಳೆದಿರ್ತೀವಲ್ಲ ಸೊಪ್ಪು ಹೂವು, ಅದರಲ್ಲೇ ನೀರಿನ ಅಂಶ ಇರೋದ್ರಿಂದ ನೀರು ಹಾಕಬಾರ್ದು, ಬೇಕಾದರೆ ಮಾತ್ರ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಒಂದು ತವಾ ಇಟ್ಕೊಂಡು ಆ ತವಾದಲ್ಲಿ ಚಿಕ್ಕ ಚಿಕ್ಕದಾಗಿ ಈ ಥರ ಸಂಡಿಗೆನ ಇಡಬೇಕು. ನಮಗೆ ಎಷ್ಟು ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಇಡಬೇಕು.
ಒಂದು ಸೈಡ್ ಚೆನ್ನಾಗಿ ಬೆಂದ ಮೇಲೆ ನೆಕ್ಸ್ಟ್ ಸೈಡು ಇನ್ನೊಂದು ಸೈಡು ಮಗ್ಚಿ ಹಾಕಬೇಕು. ನೋಡಿ, ಮಗ್ಚಿ ಹಾಕಿ ಒಂದು 5 ನಿಮಿಷ ಬಿಟ್ಟರೆ ಚೆನ್ನಾಗಿ ಬೇಯುತ್ತೆ. ಬೆಂದ ಮೇಲೆ ನಮಗೆ ಸಂಡಿಗೆ ರೆಡಿಯಾಗುತ್ತೆ. ಸೊ ಈ ವಿಡಿಯೋ ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನೀವು ಮನೆಯಲ್ಲಿ ಈ ಸಂಡಿಗೆನ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.